ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ. ಇವತ್ತಿನ ಈ ವಿಡಿಯೋ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತು ಹಣ ನಮಗಿನ್ನೂ ಸಹ ಬಂದಿಲ್ಲ. ನೀವು ನೋಡಿದ್ರೆ ಆರನೇ ಕಂತು ಹಣದ ಅಪ್ಡೇಟ್ ಕೊಡ್ತಿದ್ದೀರಾ, ನಮ್ಮ ಪಕ್ಕದ ಮನೆಯವ್ರು ನೋಡಿದ್ರೆ ಆರನೇ ಕಂತು ಹಣ ಬಂದಿದೆ ಅಂತ ಹೇಳ್ತಿದ್ದಾರೆ. ಬಟ್ ನಮಗಿನ್ನೂ ಸಹ ಐದನೇ ಕಂತು ಹಣನೇ ಬಂದಿಲ್ಲ. ಯಾಕೆ? ನಮ್ಗೆ ಯಾವಾಗ ಬರುತ್ತೆ ಐದನೇ ಕಂತು ಹಣ, ಯಾವಾಗ ಬರುತ್ತೆ ಆರನೇ ಕಂತು ಹಣ, ಯಾವಾಗ ಬರುತ್ತೆ ಅಂತ ಕೇಳ್ತಿದ್ರ. ಇದೆಲ್ಲದ್ರ ಬಗ್ಗೆನೂ ಸಹ ಸಂಪೂರ್ಣವಾದ ಕ್ಲಾರಿಟಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋಗೆ ಪಟ್ ಅಂತ ಲೈಕನ್ನು ಮಾಡಿ ಅಂಡ್ ಹಾಗೇನೂ ಸಹ ಮರೀದೆ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸನ್ನು ಪಡ್ಕೋತೀರಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತು ಹಣ ಇದುವರೆಗೂ ಸಹ ಯಾರಿಗಾದರೆ ಬಂದಿಲ್ವೋ ಅವರಂತೂ ಸಹ ತುಂಬಾ ಟೆನ್ಷನ್ ಮಾಡ್ಕೋತಿದ್ದಾರೆ. ಸರ್, ಐದನೇ ಕಂತು ಹಣ ನಮ್ಗೆ ಯಾವಾಗ ಬರುತ್ತೆ ಆ್ಯಂಡ್ ಹಾಗೇನೂ ಸಹ ಆರನೇ ಕಂತು ಹಣ ಯಾವಾಗ ಬರುತ್ತೆ? ಇಲ್ಲಿ ಫಲಾನುಭವಿಗಳನ್ನ ನೋಡಿದ್ರೆ ಅಥವಾ ನೀವು ಅಪ್ಡೇಟ್ಸನ್ನು ಕೊಡ್ತಿದ್ದೀರಾ, ನಮ್ಮ ಫ್ರೆಂಡ್ಸು ಹೇಳ್ತಿದ್ದಾರೆ ಆರನೇ ಕಂತು ಹಣ ಬಂತು ಅಥವಾ ಆರನೇ ಕಂತು ಹಣ ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ. ಹಾಗಿದ್ರೆ ನಮಗೆ ಐದನೇ ಕಂತು ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಿದ್ದೀರಾ. ಮೊದಲಿಗೆ ನೋಡಿ, ನಿಮಗೆ ಈಗಾಗಲೇ ಸಹ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಕಂತು ಹಣನೂ ಸಹ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಿದೆ. ನಾಲ್ಕು ಕಂತು ಹಣ ಯಾರಿಗಾದರೆ ಜಮಾ ಆಗಿದೆಯೋ ಅವ್ರಿಗೆ ಇಷ್ಟರಲ್ಲೇ ಸಹ ಈ ಒಂದು ಐದನೇ ಕಂತು ಹಣ ಬರಬೇಕಿತ್ತು. ಬಟ್ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸಿಂದ ಅಥವಾ ಬೇರೆ ಏನೋ ರೀಸನ್ನಿಂದ ನಿಮ್ಗೆ ಇನ್ನೂ ಸಹ ಐದನೇ ಕಂತು ಹಣ ಆದರೆ ಬಂದಿಲ್ಲ. ನಿಮಗೆ ನೋಡಿ, ಐದನೇ ಕಂತು ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳಿದ್ರೆ ಇಲ್ಲಿ ನಿಮಗೆ ಟೂ ಚಾನ್ಸಸ್ ಆದರೆ ಇದೆ, ಓಕೆನಾ? ಎರಡು ಚಾನ್ಸಸ್ ಆದರೆ ಇದೆ ನಿಮಗೆ. ಈ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತು ಹಣ ಇನ್ನು ವಿತಿನ್ ಫೈವ್ ಡೇಸ್ ಒಳಗಡೆ ನಿಮಗೆ ಐದನೇ ಕಂತು ಹಣ ಬರಬಹುದು, ಅಥವಾ ನಿಮಗೆ ಐದನೇ ಕಂತು ಹಣ ಅಂಡ್ ಹಾಗೇನೂ ಸಹ ಆರನೇ ಕಂತು ಹಣ ಎರಡೂ ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ಹಣ ಆದರೆ ಬರೋ ಚಾನ್ಸಸ್ಸು ತುಂಬ ಅಂದರೆ ತುಂಬಾ ಇದ್ದಾವೆ. ನೀವು ಯಾರೂ ಸಹ ಇನ್ನೂ ಐದನೇ ಕಂತು ಹಣನೇ ಬಂದಿಲ್ಲ, ಆರನೇ ಕಂತು ಹಣ ಬರುತ್ತಾ ಇಲ್ವಾ ಅಂತ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಿಮಗೆ ಇಲ್ಲಿ ಆರನೇ ಕಂತು ಹಣ ಅಂಡ್ ಹಾಗೇನೂ ಸಹ ಐದನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಹಣ ಬರುವಂಥ ಚಾನ್ಸಸ್ಸು ಸಹ ಇದೆ. ಅಥವಾ ನಿಮಗೆ ಐದನೇ ಕಂತು ಹಣ ಇನ್ನು ವಿತಿನ್ ಫೈವ್ ಡೇಸ್ ಒಳಗಡೆ ಬಂದು ಅದಾದ ನಂತರ ನೆಕ್ಸ್ಟ್ ನಿಮಗೆ ಆರನೇ ಕಂತು ಹಣ ಆದರೆ ಬರುತ್ತೆ. ಈಗಾಗಲೇ ಆರನೇ ಕಂತು ಹಣ ಬಿಡುಗಡೆ ಆಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗೋದಕ್ಕೆ ಇದರ ಒಂದು ಪ್ರೋಸೆಸ್ಸು ಶುರು ಆಗಿದೆ. ಇದರ ಒಂದು ಪ್ರೋಸೆಸ್ಸು ಶುರು ಆಗಿರೋದ್ರಿಂದ ನಿಮಗೆ ಒಟ್ಟಿಗೆ ಐದನೇ ಕಂತು ಹಣ ಅಂಡ್ ಹಾಗೇನೂ ಸಹ ಆರನೇ ಕಂತು ಹಣ ಸೇರಿ ನಾಲ್ಕು ಸಾವಿರ ಹಣ ಬರೋ ಚಾನ್ಸಸ್ಸನ್ನು ಸಹ ತುಂಬ ಅಂದರೆ ತುಂಬಾ ಇದ್ದಾವೆ. ಈಗಾಗಲೇ ನೀವು ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಕಂತು ಹಣ ಪಡ್ಕೊಂಡಿದ್ರೆ ಯಾರನ್ನು ಸಹ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಐದನೇ ಕಂತು ಹಣ ಅಂಡ್ ಹಾಗೇನೂ ಸಹ ಆರನೇ ಕಂತು ಹಣನೂ ಸಹ ಸಿಕ್ಕೇ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಕೇಳ್ತಿದ್ದಾರೆ, ಸರ್ ನಮ್ಗೆ ಇನ್ನೂ ಸಹ ಆರನೇ ಕಂತು ಹಣ ಬಂದಿಲ್ಲ, ನಮ್ಗೆ ಯಾವಾಗ ಬರುತ್ತೆ? ನಮಗೇನೋ ಐದು ಕಂತು ಹಣ ರಿಸೀವ್ ಆಗಿದೆ, ಬಟ್ ಇನ್ನೂ ಸಹ ಆರನೇ ಕಂತು ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕೇಳ್ತಿದ್ದೀರಾ. ಈಗಾಗಲೇ ಸಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಕ್ಲಾರಿಫೈನು ಸಹ ಮಾಡಿದ್ದಾರೆ. ಈಗಾಗಲೇ ಸಹ ಇದರ ಆರನೇ ಕಂತು ಹಣ ಬಿಡುಗಡೆ ಮಾಡಿದ್ದೀವಿ ಅಂಡ್ ಹಾಗೇನೂ ಸಹ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಇದು ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ಹೇಳಿದರೆ ಅದು ನಿಮಗೆ ಇವತ್ತಾದರೂ ಆಗಿರ್ಬೋದು ಅಥವಾ ನಾಳೆನಾದರೂ ಆಗಿರ್ಬೋದು, ನಿಮಗೆ ಅತಿ ಶೀಘ್ರದಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಾದರೆ ಜಮಾ ಆಗುತ್ತೆ. ಇದು ಇವತ್ತಿನ ಅಪ್ಡೇಟ್ ಆಗಿದೆ. ನಿಮಗೆ ಆರನೇ ಕಂತು ಹಣ ಬಂದಿದೆಯಾ ಇಲ್ವಾ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂಡ್ ಹಾಗೇನೂ ಸಹ ನೀವು ಯಾವ ಡಿಸ್ಟ್ರಿಕ್ಟ್ ಅನ್ನೋದನ್ನು ಕಾಮೆಂಟನ್ನು ಮಾಡಿ.